Speed news ಅವರು ನನಗಂತೂ ತುಂಬಾ ಸಾಥ್ ಕೊಟ್ರು. ಇದೇ 18ನೇ ತಾರೀಕು ಸಿನಿಮಾ ಬರ್ತಾ ಇದೆ ಬರ್ತಾ ಇದೆ ಬರ್ತಾ ಇದೆ ಅಂತ. ಈ ಸುನಾಮಿ ಗರ್ಜಿಸಿದ್ರೆ ಕಾಡು ನಾಡು ಎಲ್ಲ ಕೊಚ್ಕೊಂಡು ಹೋಗ್ತದೆ. ಇವತ್ತು 18ನೇ ತಾರೀಕು ಬಂತು, ನನ್ನ ಲೈಫಲ್ಲಿ ಒಂದು ದೊಡ್ಡ ಸಕ್ಸಸ್ ಸಿಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ ಸರ್. ಬಟ್ ಧ್ರುವರ್ ಬಂದು ಎಲ್ಲದಕ್ಕಿಂತ ಹೆಚ್ಚಾಗಿ ನಮಗೆ ಸಪೋರ್ಟ್ ಮಾಡಿ ಫುಲ್ ಶೋ ನೋಡಿದ್ರು. ಫಸ್ಟ್ ಡೇ ಇಂದ ಸಾಥ್ ಕೊಡ್ಕೊ ಬಂದಿದ್ರು. ಅದೇ ತರ ಇವಾಗ ನಾವು ಹೇಳ್ಬೇಕಂದ್ರೆ ಮೂರ್ತಿ ಅಣ್ಣ ಎಲ್ಲ ನಮ್ಮ ಟೀಮ್ ಸೇರಿಸ್ಕೊಂಡು ಸಖತ್ ಅದ್ಭುತವಾಗಿ ಒಂದು ಸಿನಿಮಾ ಮಾಡಿ, ಯಾರೇ ಇದ್ರು ನಮ್ಗೆ ಯಾರು ಮಾಡ್ತಾರೆ ಅನ್ನೋದೇ ಮುಖ್ಯ ಆಗ್ತಾರೆ. ಅವರೇ ನಮ್ಮ ಮೂರ್ತಿ ಅಣ್ಣ, ನಮಗೆ ಸಪೋರ್ಟ್ ಮಾಡಿ ಕೋರ ಮಾಡಿದ್ರು. ಅಷ್ಟು ದಿನ 2 ವರ್ಷದಿಂದ ಕಷ್ಟಪಟ್ಟೆ, ಕಣ್ಗೇಟ್ ಮಾಡ್ಕೊಂಡೆ, ತಲೆಗೇಟ್ ಮಾಡ್ಕೊಂಡೆ, ಫೈಟಿಂಗು ಸಾಂಗ್ಸ್ಗಳಲ್ಲೆಲ್ಲ.
ಸೋಲಿಲ್ಲದ ಸರದಾರ ಕಣೋ ಕೋರ, ಸೋಲಿಲ್ಲದ ಸರದಾರ ಕಣೋ. ಕನ್ನಡಿಗರು ಕೈ ಹಿಡಿತರೆ ಹೆದರ ಬೇಡ, ತಾಯಿ ಅಣ್ಣಮ್ಮನ ಆಶೀರ್ವಾದ ನಿಮಗಿದೆ ನೋಡ. ಗೆಲುವು ಖಚಿತ ಕಣೋ ಕೋರ, ಈ ಗೆಲುವು ಖಚಿತ ಕಣೋ.
ಎಸ್, ರಾಜ್ಯಾದ್ಯಂತ ಕೋರ ಸಿನಿಮಾ ಬಹಳ ಅದ್ಭುತವಾದಂತಹ ಇವತ್ತು ರಿಲೀಸ್ ಆಗಿರುವಂತದ್ದು. ರಾಜ್ಯಾದ್ಯಂತ ಎಲ್ಲಾ ಕಡೆ ಕೂಡ ಬಹಳ ಉತ್ತಮವಾದಂತಹ ಪ್ರದರ್ಶನವನ್ನ ತೋರಿಸ್ತಾ ಇದೆ. ಸಾಕಷ್ಟು ಜನ ಒಳ್ಳೆಯ ರೆಸ್ಪಾನ್ಸ್ ಸಿಗ್ತಾ ಇರುವಂತದ್ದು. ಬಹಳಷ್ಟು ಜನ ಆ ಸಿನಿಮಾದವನ್ನ ಹಾಡಿ ಹೊಗಳ್ತಾ ಇದ್ದಾರೆ. ಅಂದ್ರೆ ಕೊರಗಜ್ಜನ ಒಂದು ಆಶೀರ್ವಾದ ಇದೆ ಈ ಸಿನಿಮಾಗೆ ಅನ್ನುವಂಥ ಮಾತುಗಳನ್ನ ಕೇಳಿ ಬರ್ತಾ ಇರುವಂತದ್ದು. ಈಗ ಈ ಸಿನಿಮಾದ ನಾಯಕ ನಟರಾಗಿರುವಂತಹ sunami kitty ಅವ್ರನ್ನ ಮಾತಾಡಿಸ್ತಾ ಹೋಗೋಣ. ಸೊ ಹೇಗಿದೆ? ಹಾಯ್ ಸರ್, ಕಂಗ್ರಾಚುಲೇಷನ್ಸ್, ಒಳ್ಳೆಯಾಗ್ಲಿ.
Thank you, thank you, thank you sir.
ಬಹಳ ಅದ್ಭುತವಾದಂತಹ ಸಿನಿಮಾ, ಬಹಳ ಚೆನ್ನಾಗಿ ಮೂಡಿ ಬಂದಿರುವಂತ ಸಿನಿಮಾ ಇದು.
ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ನೋಡುಗ sunami kitty. ಸ್ಪೀಡ್ ನ್ಯೂಸ್ ಅವರು ನನಗಂತೂ ತುಂಬಾ ಸಾಥ್ ಕೊಟ್ರು. ಇದೇ 18ನೇ ತಾರೀಕು ಸಿನಿಮಾ ಬರ್ತಾ ಇದೆ ಬರ್ತಾ ಇದೆ ಬರ್ತಾ ಇದೆ ಅಂತ. ನಿಮ್ಗೆ ಧನ್ಯವಾದಗಳು ಮೀಡಿಯಾದವ್ರಿಗೆ. ಯಾವತ್ತು ಲೈಫಲ್ಲಿ ಬಡವ್ರ ಮಕ್ಕಳು ಬೆಳಿಬೇಕು, ಬೆಳೆಸ್ಬೇಕು ಅಂತ ದೊಡ್ಡ ದೊಡ್ಡವ್ರು ಹೇಳ್ತಾರೆ. ಕೈ ಹಿಡ್ದು ಮುಂದೆ ನಡೆಸಿದ್ರೆ ಮಾತ್ರ ಬೆಳೆಯಕ್ಕಾಗೋದಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಇವತ್ತು 18ನೇ ತಾರೀಕು ಬಂತು, ನನ್ನ ಲೈಫಲ್ಲಿ ಒಂದು ದೊಡ್ಡ ಸಕ್ಸಸ್ ಸಿಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ ಸರ್. ಇಡೀ ಮಾರ್ನಿಂಗ್ ಶೋ ಇಡೀ ಕರ್ನಾಟಕರು ನಮ್ಮ ಥಿಯೇಟ್ರಿಗೆ ಬಂದು ತುಂಬಾ ರೆಸ್ಪಾನ್ಸ್ ಮಾಡಿದ್ರು. ಆ ಕ್ಲೈಮ್ಯಾಕ್ಸ್ ಆಗಿರ್ಬೋದು, ಫೈಟ್ ಆಗಿರ್ಬೋದು, ಮತ್ತೆ ಒಂದು ಎಮೋಷನ್ ಆಗಿರ್ಬೋದು, ತಾಯಿ ಮಗನ ಸೆಂಟಿಮೆಂಟ್ ಒಂದು ಎಕ್ಸ್ಟ್ರಾರ್ಡಿನರಿ ಆಯ್ತು. ಬಟ್ ಧ್ರುವರ್ ಬಂದು ಎಲ್ಲದಕ್ಕಿಂತ ಹೆಚ್ಚಾಗಿ ನಮಗೆ ಸಪೋರ್ಟ್ ಮಾಡಿ ಫುಲ್ ಶೋ ನೋಡಿದ್ರು. ಫಸ್ಟ್ ಡೇ ಇಂದ ಸಾಥ್ ಕೊಡ್ಕೊ ಬಂದಿದ್ರು. ಫಸ್ಟ್ ಮಾರ್ನಿಂಗ್ ಶೋಗೆ ಬಂದು ಕ್ಲೈಮ್ಯಾಕ್ಸ್ ವರೆಗೂ ನೋಡಿ ಸೂಪರ್ ಆಗಿ ಮಾಡೋಣ sunami kitty ಅವರು ಆಕ್ಷನ್ ಗಿಕ್ಷನ್ ಎಲ್ಲ ಅಂತ ಎಕ್ಸ್ಟ್ರಾರ್ಡಿನರಿ ಹೊಗಳಿದ್ರು. ಅವ್ರಿಗೆ ಯಾವಾಗಲೂ ನಾವು ಚಿರಋಣಿ ಆಗಿರ್ತೀವಿ, ಧನ್ಯವಾದ ಹೇಳ್ತೀವಿ ನಮ್ಮ ಟೀಮ್ ಕಡೆಯಿಂದ. ಹೆಚ್ಚಾಗಿ ಹೊರಟೋಶಿಯವರು ಒಳ್ಳೆ ಕಾನ್ಸೆಪ್ಟ್ ಮಾಡ್ಕೊಂಡು ಒಳ್ಳೆ ಸ್ಕ್ರಿಪ್ಟ್ ಮಾಡ್ಕೊಂಡು ನಾವು ಯಾವತ್ತೂ ಮೀಡಿಯಾದಲ್ಲಿ ಹೇಳ್ತಾ ಇದ್ದೋ, ಮಾಡ್ತೀವಿ ಮಾಡ್ತಿದ್ದೆಲ್ಲ ತುಂಬಾ ಇಷ್ಟ ಆಯಿತು. ಅದೇ ಥರ ಇವಾಗ ನಾವು ಹೇಳ್ಬೇಕಂದ್ರೆ ಮೂರ್ತಿ ಅಣ್ಣ ಎಲ್ಲ ನಮ್ಮ ಟೀಮ್ ಸೇರಿಸ್ಕೊಂಡು ಸಖತ್ ಅದ್ಭುತವಾಗಿ ಒಂದು ಸಿನಿಮಾ ಮಾಡಿ ಕೋರನ್ನ ಹಿಟ್ಟು ಮಾಡಿದ್ರು. ಇವತ್ತು ನಾನು ಏನಕ್ಕೆ ಇಷ್ಟಪಡ್ತೀನಿ ಅಂದರೆ, ನಂತರ ಕನ್ನಡದಲ್ಲಿ ತುಂಬಾ ಜನ ಪ್ರತಿಭೆಗಳು ಇರ್ತಾರೆ, ಬೆಳೆಸ್ಬೇಕು ಅಷ್ಟೇ. ಬೆಳಿಬೇಕಂದ್ರೆ ಗುರುತಿಗೆ ಬರ್ಬೇಕಂದ್ರೆ ನಿಮ್ಮ ಮೀಡಿಯಾದವರೇ ನಮಗೆ ಸಪೋರ್ಟ್ ಮಾಡೋದು. ರಿಯಲ್ ಶೋಲ್ಲಿ ಅನ್ನ ತಿಂದು ಬೆಳೆದು ಈ ಲೆವೆಲ್ಗೆ ಬೆಳೆದಿದ್ದೀನಿ. ಒಂದಷ್ಟು ಜನ ಫ್ರೆಂಡ್ಸು, ಅಷ್ಟು ಜನ ಪ್ರೊಡ್ಯೂಸರ್ಗಳು, ಡೈರೆಕ್ಟ್ರು, ಕನ್ನಡ ಇಂಡಸ್ಟ್ರಿಲಿ ಯಾವ ಇವರೆಲ್ಲ ಪರಿಚಯ ಇದ್ದಾರೆ, ಯಾರು ಇಲ್ಲ ಅಂತಲ್ಲ. ಯಾರೇ ಇದ್ರು ನಮ್ಗೆ ಯಾರು ಮಾಡ್ತಾರೆ ಅನ್ನೋದೇ ಮುಖ್ಯ ಆಗ್ತಾರೆ. ಅವರೇ ನಮ್ಮ ಮೂರ್ತಿ ಅಣ್ಣ, ನಮಗೆ ಸಪೋರ್ಟ್ ಮಾಡಿ ಕೋರ ಮಾಡಿದ್ರು ಒಂದು. ಇನ್ನೊಂದು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ರಿಯಲ್ ಶೋಲ್ಲಿ ಅನ್ನಾಗಿ ನಾನು ಬೆಳೆಸಿದ್ರಿ, ಕೋರನ್ನು ಬೆಳೆಸಿ. ಪ್ರತಿಯೊಬ್ಬರು ಮನೆ ಮಕ್ಳುಗಳಿಗೆ ಹೇಳೋದು ಇಷ್ಟೇ, ಹೊಸ ಹೊಸ ಪ್ರತಿಭೆಗಳನ್ನ ಬೆಳೆಸಿ. ಕನ್ನಡಿಗರು ಯಾವತ್ತು ಕನ್ನಡ ಸಿನಿಮಾನ ಬಿಡಲ್ಲ, ಹೊಸ ಸಿನಿಮಾನ ಗೆಲ್ಲಿಸ್ತಾರೆ ಅನ್ನೋದು ನನ್ನ ಆಸೆ ಇದೆ. ಒಂದು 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 ಅಷ್ಟರಲ್ಲಿ ಹೇಳ್ಬೇಕಂದ್ರೆ ಒಳ್ಳೆ ಕಂಟೆಂಟ್, ಸಖತ್ ರೆಸ್ಪಾನ್ಸ್ ಆಗಿದೆ ಸರ್ ಕೋರ.
ಈಗ ಅದ್ಭುತವಾದಂತ ರೆಸ್ಪಾನ್ಸು ಜನಗಳನ್ನ ನೋಡಿದಾಗ, ಆ ಅಭಿಮಾನಿಗಳನ್ನ ನೋಡಿದಾಗ ಹೇಗೆ ಅನ್ಸ್ತಾ ಇದೆ ಅಂತ?
ಇಲ್ಲ ಸರ್, ಒಂದು ರಿಯಲ್ ಶೋಲು ಸಖತ್ ಅಭಿಮಾನಿಗಳಿದ್ರು. ಈ ಕೋರಾ ಮುಖಾಂತರ ಇನ್ನೂ ದೊಡ್ಡ ಅಭಿಮಾನಿಗಳು ನನಗೆ ಈ ರೆಸ್ಪಾನ್ಸ್ ಮಾಡ್ತಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲೆಲ್ಲ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಫ್ರೆಂಡ್ಸ್ ಸರ್ಕಲ್ ಅಂತೂ ಎಕ್ಸ್ಟ್ರಾರ್ಡಿನರಿ ಸಪೋರ್ಟ್ ಮಾಡಿದ್ದಾರೆ. ಒಬ್ಬರ ಹೆಸರಲ್ಲ, ಇಬ್ಬರ ಹೆಸರಲ್ಲ, ತುಂಬಾ ಹೆಸರು ಹೇಳೋಕ್ಕಿದೆ. ಎಲ್ಲರ ಹೆಸರು ಹೇಳಕ್ ಹೋದ್ರೆ ತುಂಬಾ ಟೈಮ್ ಆಗುತ್ತೆ. ಏನಕ್ಕೆ ಅಂದ್ರೆ ನಾನು ಹೇಳೋದು ಇಷ್ಟನೇ, ನಾವೇನೇ ಮಾಡಿದ್ರು ನಮ್ಮ ದಿನನಿತ್ಯ ನಮ್ಮ ಜೊತೆಲಿರೋಂಥ ಹುಡುಗರುಗಳ ನಾವು ಬೆಲೆ ಕೊಡ್ಬೇಕು ಯಾವತ್ತೂ. ದೂರದಲ್ಲಿರೋರು ಆಯ್ ಬಾಯ್ ಅನ್ನೋರು ಯಾರಿಗೂ ಬೆಲೆ ಕೊಡಲ್ಲ. ನನ್ನ ಜೊತೆಲಿರೋಂಥ ಒಂದಷ್ಟು ಜನ ಫ್ರೆಂಡ್ಸ್ಗಳು, ನಮ್ಮ ರಾಕಿ ಆಗಿರ್ಬೋದು, ನಮ್ಮ ಗುಂಡ ಪ್ರದೀಪ್ ಆಗಿರ್ಬೋದು, ಅಯ್ಯೂಬ್ ಆಗಿರ್ಬೋದು, ನಮ್ಮ ಇವ ಫ್ರೆಂಡ್ ಆಗಿರ್ಬೋದು, ನಮ್ಮ ಅಚ್ಚ ಧನ್ಯ ಆಗಿರ್ಬೋದು, ಮತ್ತು ಅವನ ತಮ್ಮ ರಾಕಿ ತಮ್ಮ ಆಗಿರ್ಬೋದು, ಮತ್ತೆ ಪ್ರಭು ಆಗಿರ್ಬೋದು, ಒಂದಷ್ಟು ಜನ ನಮ್ಮ ಫೋಟೋಗ್ರಾಫರ್ ರಘು ಆಗಿರ್ಬೋದು, ಪಿಂಟು ಆಗಿರ್ಬೋದು, ಒಂದಷ್ಟು ಜನ ಫ್ರೆಂಡ್ಸ್ಗಳಿದ್ದಾರೆ ಸರ್. ತಮಾಷೆ ಎಲ್ಲ ಹೇಳೋದು, ನಮ್ಮ ಸುನಿ ಬಂದಿಲ್ಲ, ಸುನಿ ಆಗಿರ್ಬೋದು, ಒಂದಷ್ಟು ಜನ ನನ್ನ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ವರ್ಕ್ ಮಾಡಿದ್ದಾರೆ ಎಲ್ಲರೂ. ಪಾಪ ಎಲ್ಲರೂ ನಮ್ಮ ಕಿಟ್ಟಿಯಣ್ಣ ಬೆಳಿಬೇಕು, ನಮ್ಮ ಅಣ್ಣ ಒಳ್ಳೆ ಪ್ರೀತಿ ವಿಶ್ವಾಸ ಇಟ್ಕೊಂಡು ಮಾಡಿದ್ರು. ಯಾಕಂದ್ರೆ ಬಡವ್ರ ಮಕ್ಳಿಗೆ ದೊಡ್ಡ ದೊಡ್ಡ ಸ್ಟಾರ್ಗಳು ಯಾರು ಬಂದು ಸಪೋರ್ಟ್ ಮಾಡಲ್ಲ ಸರ್, ನಿಮಗೆ ಗೊತ್ತು. ಆದ್ರೂ ಇವತ್ತು ಮಾಡಿದಾರೆ ಅಂದ್ರೆ ತುಂಬಾ ಖುಷಿ ಆಗುತ್ತೆ ನನಗೆ. ತುಂಬಾ ಮನ್ಸು ತುಂಬಾ ಅಗ್ರವಾಯ್ತು. ಅಷ್ಟು ದಿನದ 2 ವರ್ಷದಿಂದ ಕಷ್ಟಪಟ್ಟೆ, ಕಣ್ಗೇಟ್ ಮಾಡ್ಕೊಂಡೆ, ತಲೆಗೇಟ್ ಮಾಡ್ಕೊಂಡೆ, ಫೈಟಿಂಗು ಸಾಂಗ್ಸ್ಗಳಲ್ಲೆಲ್ಲ. ಇವತ್ತು ಈ ಲೆವೆಲ್ಗೆ ಬಂದು ನೀವು ನನ್ನ ಕೇಳಿದಿರೋ ಕ್ವಶನ್ಗೆ ನಂಗೆ ತುಂಬಾ ಖುಷಿ ಆಗ್ತಿದೆ ಸರ್.
ಓಕೆ, thank you. ಒಳ್ಳೇದಾಗ್ಲಿ, ಒಳ್ಳೆ ಒಳ್ಳೆ ಸಿನಿಮಾಗಳು ಸಿಗ್ಲಿ, ಇದೇ ರೀತಿ ಆಗ್ಲಿ ಅಂತ ಹೇಳ್ತೀನಿ. ಕ್ಯಾಮರಾ ಪರ್ಸನ್ ಮಹೇಶ್ ಜೊತೆ ನಾನು Siraj Walkar, Speed News Kannada, Bengaluru. ಇನ್ನು ಕೋರ ಸಿನಿಮಾ ರಿಲೀಸ್ ಆಗಿರುವಂತದ್ದು, ಸಾಕಷ್ಟು ಜನ ಒಳ್ಳೆ ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ. ಅಂತಂದ್ರೆ ಸೋಷಿಯಲ್ ಮೀಡಿಯಾದಲ್ಲೇ ಇವರು ಹಾಡು ಮೂಲಕ ಒಂದೊಂದು ಅಭಿಮಾನಿಗಳಿಗಾಗಿರ್ಬೋದು, ಯಾರೋ ಒಬ್ಬ ಸ್ಟಾರ್ ಬಗ್ಗೆಯೂ ಕೂಡ ಬಹಳ ಅದ್ಭುತವಾಗಿ ಹಾಡ್ತಾರೆ. ನಿಮ್ಗೆಲ್ರಿಗೂ ಕೂಡ ಗೊತ್ತೇ ಇರ್ಬೋದು ಸರ್, ಇವತ್ತು ಕೋರ ಸಿನಿಮಾ ಏನು ಯಾವ ರೀತಿಯಾಗಿ ಸ್ಪೆಷಲ್ ಆಗಿ ಏನು ಯಾವ ರೀತಿಯಾಗಿ ಇಟ್ಟಿದ್ದೀರಾ ಅಂತೇಳಿ.
2025ನೇ ಸಾಲಿಗೆ ಪ್ರಪ್ರಥಮ ಅಗ್ರಸ್ಥಾನದಲ್ಲಿ ನಮ್ಮ ಕೋರಾ ಸಿನಿಮಾ ದಾಖಲೆಯನ್ನು ಬ್ರೇಕ್ ಮಾಡಿ ಅಗ್ರಸ್ಥಾನದಲ್ಲಿ ಉಳಿಯುತ್ತೆ. ನಾನು ಕಂಡಿರದ ನಾನು ಇದುವರೆಗೂ ನೋಡಿದ್ದೀನಿ, ದುನಿಯಾ ಸಿನಿಮಾನ ಹಿಂದಿಕ್ತದೆ ಇದು. ದುನಿಯಾ ಸೂರಿ ದುನಿಯಾ ಬಂತಲ್ಲ, ಜನ ಹೆಂಗೆ ಕಿಕ್ಕಿರಿದು ಸಂತೆ ಥರ ನುಗ್ತಾ ಇದ್ರು, ಆ ಥರ ಈ ಮೂವಿಗೆ ಜನ ಬರ್ತಾರೆ. ಇದು ನಂಬರ್ 1 ಮೂವಿ ಆಗುತ್ತೆ. ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾಗರು ಮುದುಕರ ಗಂಟ ಕುಟುಂಬ ಫ್ಯಾಮಿಲಿ ಸಮೇತ ಬಂದು ನೋಡುವಂಥ ಚಿತ್ರ ನಮ್ಮ ಕೋರ. ನಮ್ಮ ಕರ್ನಾಟಕದ ಸಂಸ್ಕೃತಿ, ಆಚಾರ ವಿಚಾರ, ಹಾಡ್ಯ ಸಮುದಾಯದ ಒಂದು ಸಂಸ್ಕೃತಿ ಎಲ್ಲವನ್ನ ಈ ಮೂವಿನಲ್ಲಿ ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ. ನಮ್ಮ sunami kitty ಹೆಸರಲ್ಲೇ ಇದೆ ಸುನಾಮಿ ಅಂತ, ಆ ರೀತಿ ಸುನಾಮಿನೇ ಎಬ್ಬಿಸ್ಬಿಟ್ಟಿದ್ದಾರೆ ಇವರ ಅಭಿನಯದಲ್ಲಿ. ಸುನಾಮಿ.
ಈಗ ಧ್ರುವ ಸರ್ ಅವರ ಒಂದು ಸಾಂಗ್ ಇಂದಾಗಿ ಸಿಕ್ಕಾಪಟ್ಟೆ ಹಿಟ್ ಆಗ್ಬಿಟ್ರಿ. ಸೊ ಧ್ರುವ ಸರ್ ಈ ಸಿನಿಮಾಗೆ ಒಂದಿಷ್ಟು ಸಪೋರ್ಟ್ ಅನ್ನ ಕೊಡ್ತಾ ಇದ್ದಾರೆ. ಹೇಗೆ ಅನಿಸ್ತಾ ಇದೆ ಈ ಕೋರಾ ಸಿನಿಮಾದ ಬಗ್ಗೆ? ಏನಾದ್ರೂ ಸ್ಪೆಷಲ್ ರೆಡಿ ಮಾಡಿದೀರಾ ಅಂತ?
100% ನಾನು ನಮ್ಮ ಕಿಟ್ಟಿ ಅಣ್ಣವ್ರ ಬಗ್ಗೆ ಸಾಂಗ್ ರೆಡಿ ಮಾಡಿದ್ದೀನಿ, ಆಡ್ತೀನಿ ಸರ್. ಗೆಲುವು ಖಚಿತ ಕಣೋ ಕೋರ, ಈ ಗೆಲುವು ಖಚಿತ ಕಣೋ, ಸೋಲಿಲ್ಲದ ಸರದಾರ ಕಣೋ ಕೋರ, ಸೋಲಿಲ್ಲದ ಸರದಾರ ಕಣೋ, ಕರುನಾಡೆ ನಿನ್ ಹಿಂದಿದೆ ಕಣೋ ಕೋರ, ಈ ಗೆಲುವು ಶತಸಿದ್ಧ ಕಣೋ, ಈ ಗೆಲುವು ಶತಸಿದ್ಧ ಕಣೋ. ಕನ್ನಡಿಗರು ಕೈ ಹಿಡಿತರೆ ಹೆದರ ಬೇಡ, ತಾಯಿ ಅಣ್ಣಮ್ಮನ ಆಶೀರ್ವಾದ ನಿಮಗಿದೆ ನೋಡ. ಕನ್ನಡಿಗರು ಕೈ ಹಿಡಿತರೆ ಹೆದರ ಬೇಡ, ತಾಯಿ ಅಣ್ಣಮ್ಮನ ಆಶೀರ್ವಾದ ನಿಮಗಿದೆ ನೋಡ. ಅಂಜಬೇಡ ನೀ ಅಳುಕಬೇಡ, ಸುನಾಮಿಯಂತೆ ಸಿಡಿದೇಳೋ ಕಿಟ್ಟಿ ನೋಡ, ಸುನಾಮಿಯಂತೆ ಸಿಡಿದೇಳೋ ನಮ್ ಕಿಟ್ಟಿ ನೋಡ. ಗೆಲುವು ಖಚಿತ ಕಣೋ ಕೋರ, ಈ ಗೆಲುವು ಖಚಿತ ಕಣೋ, ಸೋಲಿಲ್ಲದ ಸರದಾರ ಕಣೋ ಕೋರ, ಸೋಲಿಲ್ಲದ ಸರದಾರ ಕಣೋ, ಕರುನಾಡೆ ನಿನ್ನ ಹಿಂದಿದೆ ಕಣೋ ಕೋರ, ಈ ಗೆಲುವು ಶತಸಿದ್ಧ ಕಣೋ.
ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.